ಹನುಮಂತ ಚಲವಾದಿಯವರ ಸಾರಥ್ಯದಲ್ಲಿ Bheem Dhwani News seven. ಮುಂಡರಗಿ ಅನ್ನದಾನೇಶ್ವರ ಮಹಾಶಿವಯೋಗಿಗಳ ಪಲ್ಲಕ್ಕಿ ಉತ್ಸವ. ಗದಗ ಜಿಲ್ಲಾ ಮುಂಡರಗಿ ಪಟ್ಟಣದ ಜಗದ್ಗುರು ಅನ್ನದಾನೇಶ್ವರ ಸಂಸ್ಥಾನ ಮಠದಲ್ಲಿ ಶ್ರಾವಣ ಮಾಸದ ಪ್ರಯುಕ್ತ ಒಂದು ತಿಂಗಳು ಜರುಗಿದ ಮಹಾತ್ಮರ ಜೀವನ ದರ್ಶನ ಪ್ರವಚನದ ಮಂಗಲೋತ್ಸವದ ನಿಮಿತ್ತ ಸೋಮವಾರ ಶ್ರೀಮಠದ ಮೂಲಕರ್ತೃ ಜಗದ್ಗುರು ಅನ್ನದಾನೇಶ್ವರ ಮಹಾಶಿವಯೋಗಿಗಳವರ ಭಾವಚಿತ್ರದ ಪಲ್ಲಕ್ಕಿ ಉತ್ಸವ ಶ್ರದ್ಧಾ ಭಕ್ತಿಯಿಂದ ಜರುಗಿತು. ಉತ್ಸವಕ್ಕೆ ನಾಡೋಜ ಡಾಕ್ಟರ್ ಅನ್ನದಾನೇಶ್ವರ ಮಹಾಸ್ವಾಮೀಜಿ ಚಾಲನೆ ನೀಡಿ ಒಂದು ತಿಂಗಳಿಂದ ನಡೆದು ಬಂದಿರುವ ಮಹಾತ್ಮರ ಜೀವನ ದರ್ಶನ ಪ್ರವಚನದಲ್ಲಿ ಬಸವಣ್ಣನವರು, ಅಲ್ಲಮಪ್ರಭು ದೇವರು, ಹಡಪದ ಅಪ್ಪಣ್ಣ, ಸಿದ್ದರಾಮೇಶ್ವರರು, ಅಕ್ಕಮಹಾದೇವಿ, ಚನ್ನಬಸವಣ್ಣ ಮತ್ತು ಶ್ರೀಮಠದ ಮೂಲಕರ್ತೃ ಜಗದ್ಗುರು ಅನ್ನದಾನೇಶ್ವರ ಮಹಾಶಿವಯೋಗಿಗಳವರ ಸೊರಟೂರು ಪೂಜ್ಯರು, ಬಳ್ಳೊಳ್ಳಿ ಶ್ರೀಗಳು, ವೆಂಕಟಾಪುರ ಪೂಜ್ಯರ ಜೀವನ ದರ್ಶನವನ್ನ ಪ್ರವಚನದಲ್ಲಿ ವಿವರಿಸಲಾಗಿದೆ ಎಂದರು. ಪ್ರವಚನಕಾರರಾದ ಶ್ರೀ ನಾಗಭೂಷಣ ಸ್ವಾಮೀಜಿ, ಪ್ರವಚನ ಸಮಿತಿ ಅಧ್ಯಕ್ಷ ಮಂಜುನಾಥ ಮುಧೋಳ್, ಉಪಾಧ್ಯಕ್ಷ ವಿಶ್ವನಾಥ ಗಡ್ಡದ್, ಕಾರ್ಯದರ್ಶಿ ನಾಗರಾಜ್ ಮುಖ್ಯೆ, ಸಹ ಕಾರ್ಯದರ್ಶಿ ಮುತ್ತು ಬಳ್ಳಾರಿ, ಖಜಾಂಚಿ ಮಂಜುನಾಥ್ ಶಿವಶೆಟ್ಟರ್, ಡಾಕ್ಟರ್ ಬಿಜಿ ಚವಳಿ, ಕರಬಸಪ್ಪ ಹಂಚಿನಾಳ್, ಎಂಎಸ್ ಶಿವಶೆಟ್ಟಿ, ಗುಡದೀರಪ್ಪ ಲಿಂಬಿಕಾಯಿ, ಕುಮಾರ್ ಬನ್ನಿಕೊಪ್ಪ, ಮಹಲಿಂಗಯ್ಯ ಹಿರೇಮಠ್, ಎಸ್ಸಿ ಚಕ್ಕಡಿಮಠ್, ಶ್ರೀಮಠದ ಸದ್ಭಕ್ತರು ಭಾಗವಹಿಸಿದ್ದರು. ವೀರೇಶ್ ಗುಗ್ಗರಿ, Bheem Dhwani News seven.
ರಿಗಮ ಸುಗಮ ಮ ಪ ಮ ಗ ಮ ಪಂಚಮ ತೋಡಿಯು ಪಂಚಾಕ್ಷರಿ ಪದನಿಸ ಪರಿಮಳ ಪುಷ್ಪಗಳ ಮಾತೃಮನದ ಜ್ಞಾನ ಗುಡಿಯ ತುಂಬ ರಿಗಮ ಸಗಮ ಧಮ ಗ ಮ ಪ ಧ ಮ ಗ ಮ ಸ್ವರ ಋಷಿ ಸ್ವರ ಋಷಿ.